ಪಮ ಪದ ಪ ಗರೆ ಗ ಮ ಗ ರೇ ನಿ ಸಾ. ಆ ಆ ಆ ಆ. ಸ್ವಾಗತಂ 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 ಸ್ವಾಗತಂ. सांसों की सरगम गाए सुस्वागतम, सांसों की सरगम गाए सुस्वागतम, शुभ स्वागतम शुभ स्वागतम शुभ स्वागतम शुभ स्वागतम। सांसों की सरगम गाए सुस्वागतम, सांसों की सरगम गाए सुस्वागतम, शुभ स्वागतम शुभ स्वागतम शुभ स्वागतम शुभ स्वागतम। आ आ आ आ आ आ मन मोतियन की माला गूथे, हृदय कमल के फूल खिलाए। आ मन मोतियन की माला गूथे, हृदय कमल के फूल खिलाए, प्रेम रंग रंगोली सजाए, प्रेम रंग रंगोली सजाए, मुख चंद्रमाए प्रमोदितम प्रमोदितम सांसों की सरगम गाए सुस्वागतम, सांसों की सरगम गाए सुस्वागतम, शुभ स्वागतम शुभ।
ತೀರಕ್ಕೆ ಸೋಕುವ ಹಾಗೆ, ಸೂರ್ಯೋದಯಕ್ಕೆ ಹಕ್ಕಿಗಳು ಜೋಗುಳ ಹಾಡುವ ಹಾಗೆ, ಸಂಜೆಯ ತಂಪಾದ ಗಾಳಿ ಪ್ರಕೃತಿಗೆ ತೊಟ್ಟಿಲು ತೂಗುವ ಹಾಗೆ. ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ನಡುವಿನ ಪ್ರೀತಿ ವಿಶ್ವಾಸದ ಕೊಂಡಿಯಾಗಿರಲಿ ಎನ್ನುವ ಆಶಯದೊಂದಿಗೆ ಇಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕೋರುತ್ತೇನೆ.
गुणवन्दिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि।
ಶಿವಾನಂದ ಮಹಾಸ್ವಾಮಿಗಳು ಗೊರಮಕೋಳ ಹಾಗೂ ಸವದತ್ತಿಯ ಶ್ರೀ ಬ್ರಹ್ಮಾನಂದ ಆಶ್ರಮದ ಪೂಜ್ಯರನ್ನ ನಮ್ಮ ಸಂಸ್ಥೆಯ ಎಲ್ಲ ಧರ್ಮದರ್ಶಿಗಳ ಆದಿಯಾಗಿ, ಚೇರ್ಮನ್ ಆದಿಯಾಗಿ ಹಾಗೂ ವೇದಿಕೆಯಲ್ಲಿ ಹಂಚಿಕೊಂಡಂತ ನಮ್ಮ ಸಂಸ್ಥೆಯ ಹೆಮ್ಮೆಯ ಚೇರ್ಮನ್ರು ಹಾಗೂ ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂತ ಶ್ರೀ ಶ್ರೀಕಾಂತ್ ಚಂದ್ರಕಾಂತ್ ಮಿರಜ್ಕರ್ ಸರ್ ಅವರನ್ನ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಸ್ವಾಗತ ಸಮಾರಂಭದ ಇವತ್ತಿನ ಕಾರ್ಯಕ್ರಮದ ಪೂಜ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳು, ಶ್ರೀ ಬ್ರಹ್ಮಾನಂದ ಆಶ್ರಮ ಸವದತ್ತಿ ಗೊರಮಕೋಳ ಪೂಜ್ಯರ ಅಡಿದಾವರಿಗಳಿಗೆ ನಮಸ್ಕರಿಸಿ ಪೂಜ್ಯರಿಗೆ ನಮ್ಮ ವಿದ್ಯಾಮಂದಿರದ ಪರವಾಗಿ.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಕಂಠೆ ತುಳಸಿ ಮಾಳ ಮುಕ್ತಾಫಳಾಜಿ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೇ ಮಾನ ಸ್ಮರಣೆ ಮಾತ್ರೇ ಮಾನ ಕಾಮದ ಪೂರ್ತಿ ಜಯ ದೇವ ಜಯ ದೇವ ರತ್ನ ಖಚಿತ ಗೌರ ಗೌರಿ ಭುವ.
ಚಂದನಾದಿ ಊದಿ.
2025-26ನೇ ವಾರ್ಷಿಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ಪಿಯುಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಮಠ, ಸವದತ್ತಿ ಗೋರಮಕಲ್ ಇವರ ಅಡಿದಾವರೆಗಳಿಗೆ ನಮಸ್ಕರಿಸಿ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀಮತಿ ಜಯಶ್ರೀ ಶ್ರೀಶೈಲ್ ಗೋಮಾಡಿಯವರೇ ಹಾಗೂ ಇಂದಿನ ಕಾರ್ಯಕ್ರಮದ
ರಚನೆ ಮಾಡಿ ಒಂದು ಒಳ್ಳೆಯ ರೀತಿಯಿಂದ ಕಾಲೇಜಿನಲ್ಲಿ ಎಲ್ಲ ಆಟ ಪಾಠಗಳಲ್ಲಿ ನಡೆಸಿಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರನ್ನ ಆಯ್ಕೆಯನ್ನು ಕೂಡ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಮಾಡಿದ್ದಾರೆ. ಇಲ್ಲಿ ಪ್ರಥಮ ಹಾಗೂ ದ್ವಿತೀಯ ವಿದ್ಯಾರ್ಥಿ ವಿದ್ಯಾರ್ಥಿ
ಲಕ್ಷ್ಮೀ ಅರವಿಂದ್ ಬಿಂದನರೆಂಬ ನಾನು,
ಪ್ರವೀಣ್ ಅಯ್ಯಾಪುರ ನಾನು,
ಕಾಲೇಜ್ ಸಂಸತ್ ಚುನಾವಣೆಯಲ್ಲಿ
ಪ್ರಧಾನ ಕಾರ್ಯದರ್ಶಿಯಾಗಿ,
ಸಾಂಸ್ಕೃತಿಕ ವಿಭಾಗದ ಪ್ರತಿನಿಧಿಯಾಗಿ,
ಸಾಂಸ್ಕೃತಿಕ ವಿಭಾಗದ ಪ್ರತಿನಿಧಿಯಾಗಿ.
ಭಾರತದ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಹಾಗೂ ನಿಷ್ಠೆಯನ್ನು ಹೊಂದಿರುವೆನೆಂದು, ಕಾಲೇಜಿನ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ಕಾಲೇಜಿನಲ್ಲಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನವನ್ನು ವಿದ್ಯಾದೇವತೆಯಾದ ಸರಸ್ವತಿ ಮಾತೆಯ ಹೆಸರಿನಲ್ಲಿ ಸ್ವೀಕರಿಸುತ್ತೇನೆ. ಜೈ ಹಿಂದ್.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸದುದ್ದೇಶವನ್ನೇ ಕೇಳು ಎಂಬ ಸ್ವಾಮಿ ವಿವೇಕಾನಂದರ ಈ ವಾಣಿಯನ್ನು ಸ್ಮರಿಸುತ್ತಾ, ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವ ಶ್ರೀಮತಿ ಮಮತಾ ಎನ್ ಬಣಕಾರ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಮದ್ದೂರು ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು
ಹಂತವನ್ನ ದಾಟಿ ಪ್ರಥಮ ಪಿಯುಸಿ ಹಂತಕ್ಕೆ ಬಂದಿದ್ದೀರಾ ನೋಡ್ರಿ. ಇದೊಂದು ಒಳ್ಳೆ ಮೂಮೆಂಟ್, ಒಳ್ಳೆ ಲೈಫ್ ಇದು. ಕಾಲೇಜು ಜೀವನವನ್ನ ನಾವೇನ್ ಹೇಳ್ತೀವಿ, ಕನಸುಗಳನ್ನ ಬೆನ್ನಟ್ಟಿ ನಮ್ಮ ಭವಿಷ್ಯವನ್ನ ರೂಪಿಸ್ಕೊಳ್ತಕ್ಕಂತಹ ಸಮಯ ಸಿಗ್ತಕ್ಕಂತಹ ಒಂದು ಅವಕಾಶಗಳನ್ನ ಒದಗಿಸಿಕೊಡ್ತಕ್ಕಂತಹ ಒಂದು ಸುದಿನ ಇದು. ನೋಡಿ, ನಾವು ಕಾಲೇಜ್ ಲೈಫ್ಗೆ ಈಗ ಆಲ್ರೆಡಿ ಕಾಲನ್ನ ಇಟ್ಟಿದ್ದೀವಿ. ಈ ಒಂದು ಕಾಲೇಜ್ ಲೈಫ್ ಅಲ್ಲಿ ನಮಗೆ ನಮ್ಮದೇ ಆದ ಕನಸುಗಳಿದಾವ್ರಿ.
ದೇವೋ ಪರಮೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಕನಸುಗಳನ್ನ.
ಕೇವಲ ವಿದ್ಯೆಯನ್ನ ವಿದ್ಯೆಯಿಂದ ಕಲ್ತಿದ್ದು ಅಲ್ಪ ಕಾಲದವರೆಗೆ ಆದ್ರೂ ಅದೇ ವಿದ್ಯೆಯನ್ನ ಗುರುವಿನ ಸಮ್ಮುಖದಲ್ಲಿ ತಾಳ್ಮೆಯಿಂದ ಕಲಿತರೆ ಅದು ಅನಂತ ಕಾಲದವರೆಗೆ ಉಳಿತದ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಸಾಧನೆ ಅನ್ನೋದು ಸಾಧಕನ ಸ್ವತ್ತು ಹೊರತು ಕೇಡಿಗರ ಸ್ವತ್ತಲ್ಲ. ನಮ್ ಪ್ರಕಾರ ಸಾಧನೆ ಅಂದರೆ ಏನಂದ್ರೆ ಸಾಮಾಜಿಕವಾಗ್ಲಾಗ್ಲಿ, ರಾಜಕೀಯವಾಗಿ ಆಗ್ಲಿ, ಶಿಕ್ಷಣದಲ್ಲಿ ರೈತ.
ಶಾಲೆಗೂ ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಸಾಕಷ್ಟು ಎಲ್ಲ ಖರ್ಚು ಮಾಡಿರ್ತಾರೆ. ಯಾಕಂದ್ರೆ ಇಷ್ಟು ಬರ್ಬೇಕಾದ್ರೆ ಅವರು ನೀವು ಏನು ಕನಸು ಇಟ್ಕೊಂಡಿರ್ತೀರಿ, ನಿಮ್ಗಿಂತ ಉನ್ನತವಾದ ಒಂದು ಹೆಚ್ಚಿನ ಕನಸನ್ನ ನಿಮ್ಮ ಮೇಲೆ ತಂದೆ ತಾಯಿಗಳು ಇಟ್ಕೊಂಡಿರ್ತಾರೆ. ಅದಕ್ಕೆ ಯಾವ ತಂದೆ ತಾಯಿಗಳಿಗೂ ನೀವು ಈಗ ಒಂದು ಏನಂದ್ರೆ ಒಂದು 16 ವರ್ಷ ಆತಂದ್ರೆ ಹುಡುಗರಿಗೆ ನೀವು ಒಂದು ಟೀನೇಜ್ ಮುಗಿಯಾಕ ಬಂತು.
ಕೆಲಸ ಬಯಸುವ ಕರುಣೆಯ ಮೂರ್ತಿ. ಗುರುವೆಂದರೆ ಸಮ ಸಮಾಜ ನಿರ್ಮಿಸುವ ಎದೆಗಾರಿಕೆ, ಗುರುವೆಂದರೆ ನಡೆನುಡಿಗಳನ್ನು ಬೆಸೆವ ಜೀವಸುದೆ. ಈ ಸಾಲುಗಳಿಗೆ ಅರ್ಥಪೂರ್ಣ ಜೀವ ತುಂಬುವ ಇಂದಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯತೆ ವಹಿಸಿದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಬ್ರಹ್ಮಾನಂದ ಆಶ್ರಮ, ಸೌದತ್ತಿ, ಗುರುವನ್ಕೊಳ್ಳ ಗುರುಗಳಿಂದ ಈಗ ಆಶೀರ್ವಚನವನ್ನು ನಮ್ಮ ಮುಂದೆ ಬೋಧಿಸಬೇಕಾಗಿ ಗುರುಗಳಲ್ಲಿ ಕೇಳಿಕೊಳ್ಳುತ್ತೇನೆ.
ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿ ದೇವೈ ಸದಾ ಪೂಜಿತ ಸಾಮಾಂ ಪಾತೋ ಸರಸ್ವತಿ ಭಗವತಿ ನಿಶೇಷ ಜಾಡ್ಯ. ಇವತ್ತಿನ ದಿವಸ ಮುನವಳ್ಳಿಯಲ್ಲಿ ಶ್ರೇಷ್ಠ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ ಗಜಾನನ ಗುರುಕುಲದ ಶಾಲೆ. ಈ ಶಾಲೆಯಲ್ಲಿ ಇವತ್ತಿನ ದಿವಸ ಒಂದು ಆಹ್ವಾನ ಕಾರ್ಯಕ್ರಮ. ನಂತರ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಉಸ್ತುವಾರಿ ಮತ್ತು ಈ ಕಾರ್ಯಕ್ರಮವನ್ನ, ಈ ಶಿಕ್ಷಣ ಸಂಸ್ಥೆಯನ್ನ ಮುನ್ನಡೆಸಿಕೊಂಡು ಬಹಳ ಸುಂದರವಾಗಿ.
ಅಸಂಸ್ಕೃತವಾಣಿ ಅಂದ್ರೆ ಗೊತ್ತಾ ನಿಮ್ಗೆ? ಗೊತ್ತಾಗ್ತೈತೆ. ಅಸಂಸ್ಕೃತವಾಣಿ ಅಂದ್ರೆ ಏನು? ನಮ್ಮ ಬಾಯಿಯಿಂದ, ನಮ್ಮ ವಾಣಿಯಿಂದ ಒಳ್ಳೆ ಮಾತುಗಳು ಬಂದವಪ್ಪ ಅಂತಂದ್ರ ನಮಗೇನ್ ಮಾಡ್ತಾರೆ ಜನ? ಗೌರವ ಕೊಡ್ತಾರ. ನೀವು ವಿದ್ಯಾವಂತರಾಗಿ ನೀವು ಅಶ್ಲೀಲ ಮಾತುಗಳನ್ನ ಆಡೋದು, ಕೆಳಮಟ್ಟದ ಮಾತುಗಳನ್ನ ಆಡೋದು, ತುಚ್ಛವಾದಂತ ಮಾತುಗಳನ್ನ ಆಡ್ಕೋತ ಹೋದ್ರೆ ಅಂದ್ರ ನಿಮ್ಗೆ ವಿದ್ಯಾವಂತರಂತಾರೆ? ವಿದ್ಯಾವಂತರಂತಾರಣ? ಹೆಂಗಿರ್ಬೇಕು ಮಾತುಗಳು? ನುಡಿದರೆ ಪ್ರಿಯ ವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವ. ನಮ್ಮ ಮಾತು ಕೇಳಲಿಕ್ಕೆ ಜನ ಏನ್ ಮಾಡತ್ತಂದ್ರ ಆತುರತೆ ಇರ್ಬೇಕು. ಏನಪ್ಪ ನಾಲ್ಕ ಮಾತು ಹೇಳುವ ಎಷ್ಟು ಆನಂದ ಆತಪ್ಪ ಮಾತುಗಳಿಂದ, ಮಾತು ಕೇಳಕ್ಕೆ ಆನಂದ ಆತಪ್ಪ. ಹೌದಪ್ಪ, ಗಜಾನನ ಸಾಲಿ ಒಳಗೆ ಕಲ್ತಿದ್ರು ಕೂಡ ಅವನ ಜೀವನ ಸಾರ್ಥಕ ಆತು ಅಂತ ತಿಳ್ಕೊಂಡು ನಿಮ್ಗೆಲ್ಲ ರಿಲೇಷನ್ ಅವ್ರು ಏನ್ ಮಾಡತ್ತಾರ, ನಿಮ್ಗೆ ಗುಣಗಾನ ಮಾಡ್ತಾರ. ಏನ್ ಮಾಡ್ತಾರ? ಗುಣಗಾನ ಮಾಡ್ಬೇಕು. ಹೌದಪ್ಪ ಅನ್ಲಿಕ್ಕೆ ಬರುವುದಿಲ್ಲ. ಯಾಕಂತಂದ್ರೆ ನಮ್ಮನ್ನ ಗುಣಗಳು ಅಳಿತಾವು. ನಮ್ಮನ್ನ ಏನ್ ಮಾಡ್ತಾವು? ಗುಣಗಳು ನಮ್ಮನ್ನ ಅಳಿತಾವ, ಗುಣಗಳು ಅಳಿತಾವ. ಅದಕ್ಕೆ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿನಿ ಸುನೀಚೈವ ಸ್ವಪಾಕೇಚ ಪಂಡಿತಾ ಸಮದರ್ಶಿನ. ಪಂಡಿತನಾದಂತವ, ತತ್ವವನ್ನು ತಿಳಿದಂತವ, ತತ್ವವನ್ನು ಬಲ್ಲಂತವ, ಅವ ಸಾತ್ವಿಕವಾದಂತವ ಏನ್ ಮಾಡ್ತಾನಂದ್ರ ಒಂದು ಹಿರಿಯ ಸಂಸ್ಕಾರನೂ ಇರಬೇಕು. ಇವು ಎರಡೂ ಇತ್ತಪ್ಪ ಅಂತಂದ್ರೆ ಇವತ್ತು ಮೈಸೂರು ಮಹಾರಾಜರು ತಮ್ಮ ಆಸ್ಥಾನದೊಳಗೆ ಮಾತ್ರ ಪೂಜ್ಯಗೊಳ್ತಾರ, ಅವ್ರು ಮಹಾರಾಜ ಅಂತ ತಿಳ್ಕೊಂಡು ಪೂಜ್ಯಗೊಳ್ತಾರ. ಆದ್ರೆ ವಿದ್ಯಾವಂತನಾಗಿರ್ತಕ್ಕಂಥವ, ಸಂಸ್ಕಾರ ಪಡ್ಕೊಂಡಂತ ವಿದ್ಯಾವಂತ ಇವತ್ತು ಮುನವಳ್ಳಿ ಆಗ್ಲಿ, ಬೆಳಗಾವ್ ಆಗ್ಲಿ, ಪುಣೆ ಆಗ್ಲಿ, ಹೊರಗಡೆ ದೇಶ, ವಿದ್ವತ್ವಂಚ ನೃಪತ್ವಂಚ ನೈವ ತುಲ್ಯಂ ಕದಾಚನ ಸ್ವದೇಶೋ ಭುಂಜತೆ.
ಇರುವಾಗ ಪ್ರತೀತಿಸುತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಬಾರದಿರಲಿ ಯಾವುದೇ ಆಪತ್ತು. ಈ ಕಾರ್ಯಕ್ರಮದ ಕೊನೆ ಘಟ್ಟವಾದ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ನಮ್ಮ ಕಾಲೇಜಿನ ವ್ಯವಹಾರ ಅಧ್ಯಯನ ಹಾಗೂ ಲೆಕ್ಕಶಾಸ್ತ್ರ ವಿಷಯದ ಉಪನ್ಯಾಸಕರಾದ ಶ್ರೀಯುತ MM ಕಟ್ಟಿನವರ್ ಗುರುಗಳಲ್ಲಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಶ್ರೀ ಗಜಾನನ ವಿದ್ಯಾವರ್ಧಕ ಮತ್ತು ಜನಕಲ್ಯಾಣ ಟ್ರಸ್ಟ್ ಸಂಚಾಲಿತ ಡಾಕ್ಟರ್ ಗೋವಿಂದರಾವ್ ನಾಯ್ಕ್ ಪದವಿ ಪೂರ್ವ ಸ್ವತಂತ್ರ ಪದವಿ ಪೂರ್ವ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಸನ್ 2025 ಹಾಗೂ 26ನೇ ಸಾಲಿನ.